ಅಸ್ತ್ರವನ್ನಾಗಿ ಹೇಗೆ ಬಿಡ್ತಾರೆ ಎಸ್ ಪಿ ಪಿ ಆಗಿರುವಂತಹ ಪ್ರಸನ್ನ ಕುಮಾರ್ ಅವರು ಅನ್ನೋದು ಈಗ ಇರುವಂತ ಇಂಪಾರ್ಟೆಂಟ್ ವಿಚಾರ. ಮತ್ತೊಂದು ಕಡೆ ಬಳ್ಳಾರಿ ಜೈಲಿಗೆ ಇವತ್ತು ವೈದ್ಯರು ತೆರಳಿ ದರ್ಶನ್ ಅವರಿಗೆ ಇದ್ದಂತ ಬೆನ್ನು ನೋವಿನ ವಿಚಾರವಾಗಿ ತಪಾಸಣೆ ನಡೆಸಿದ್ದಾರೆ. ಬೆನ್ನು ನೋವಿಗೆ ಬೆಂಡಾದಂತ ದರ್ಶನ್ ಇವತ್ತು ಕೂಡ ವೈದ್ಯರಿಂದ ದರ್ಶನ್ ಆರೋಗ್ಯ ತಪಾಸಣೆ ನಡೆದಿದೆ. ಜೈಲಿನ ವೈದ್ಯರಾಗಿರುವಂತ ಡಾಕ್ಟರ್ ರಾಜಶೇಖರ್ ಅವರಿಂದ ಆರೋಗ್ಯ ತಪಾಸಣೆ ನಡೆದಿದೆ. ಸ್ಕ್ಯಾನಿಂಗ್ ಮಾಡಿಸುವಂತೆ ದರ್ಶನ್ ವೈದ್ಯರಿಗೆ ಒತ್ತಾಯಿಸಿದ್ದಾರೆ. ಆದ್ರೆ ಸ್ಕ್ಯಾನಿಂಗ್ ಬೇಡ, ನಾವು ಸ್ಕ್ಯಾನಿಂಗ್ ಮಾಡಿಸಲ್ಲ, ಇಲ್ಲಿ ಸ್ಕ್ಯಾನಿಂಗ್ ಅನ್ನ ಮಾಡಿಸೋದಿಲ್ಲ, ನಮಗೆ ಸ್ಕ್ಯಾನಿಂಗ್ ಅನ್ನ ಮಾಡಿಸೋದಿದ್ರೆ ಬೆಂಗಳೂರಿಗೆ ಕಳಿಸಿ. ನೋಡಿ, ಒಂದೊಂದಾಗಿ ಡಿಮ್ಯಾಂಡ್. ಮೊದಲಿಗೆ ಟಿವಿ ಬೇಕು ಅಂತಿತ್ತು, ಅದಾದ್ಮೇಲೆ ಸರ್ಜಿಕಲ್ ಚೇರ್ ಬೇಕು ಅಂತಿತ್ತು, ಅದಾದ್ಮೇಲೆ ಮನೆ ಊಟ ಬೇಕು ಅಂತಿತ್ತು. ಈಗ ಬೆನ್ನು ನೋವು ಸ್ವಾಮಿ, ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಬಳ್ಳಾರಿನಾಗ ಮಾಡಲ್ಲ, ಬೆಂಗಳೂರಿಗೆ ಕರ್ಕೊಂಡೋಗಿ ಬೆಂಗಳೂರಲ್ಲೇ ಮಾಡಿಸೋದು ಅಂತೇಳಿ ಇವತ್ತು ಜೈಲು ವೈದ್ಯರು ಹೋಗಿ ತಪಾಸಣೆ ನಡೆಸಿ ಬಂದಿದ್ದಾರೆ. ಮತ್ತಷ್ಟು ಅಪ್ಡೇಟ್ ಅನ್ನ ಕೊಡೋದಕ್ಕೆ ನನ್ನ ಬಳ್ಳಾರಿ ಸಹೋದ್ಯೋಗಿ ರೇಣುಕಾರಾಧ್ಯ ಈಗ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ರೇಣುಕಾರಾಧ್ಯ, ಇವತ್ತು ವೈದ್ಯರು ಹೋಗ್ತಾರೆ, ಅವರಿಗೆ ಆರೋಗ್ಯ ತಪಾಸಣೆ ಮಾಡ್ತಾರೆ, ವಾಪಸ್ ಬರ್ತಾರೆ. ಆದ್ರೆ ಸ್ಕ್ಯಾನಿಂಗ್ ಮಾತ್ರ ಬೇಡ ಅಂತಂದಿದ್ದಾರಂತೆ. ಏನ್ ಪ್ಲಾನು, ಏನಿರ್ಬೋದು?
ನಾಗೇಂದ್ರ ಬಾಬು, ಕಳೆದ ಮೂರು ದಿನಗಳಿಂದ ದರ್ಶನ್ಗೆ ಬೆನ್ನು ನೋವಿನ ಸಮಸ್ಯೆ ಉಳ್ ಉಲ್ಬಣವಾಗಿರ್ತಕ್ಕಂಥದ್ದು. ಅಂದ್ರೆ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಬಂದಾಗಿನಿಂದಲೂ ಕೂಡ ಬೆನ್ನು ನೋವಿದೆ, ನನಗೆ ಚೇರ್ ಬೇಕು, ಜೊತೆಗೆ ವೆಸ್ಟರ್ನ್ ಟಾಯ್ಲೆಟ್ ಬೇಕು, ಈ ರೀತಿಯಾದ ಬೇಡಿಕೆಗಳನ್ನ ದರ್ಶನ್ ಇಡ್ತಾ ಇದ್ರು. ಆದ್ರೆ ಇದೀಗ ಆ ವಿಚಾರ ಗಂಭೀರ ಸ್ವರೂಪವನ್ನ ಪಡೆದಿದೆ. ಇದು ಜೈಲಿನ ವೈದ್ಯಾಧಿಕಾರಿಗಳ ಮೂಲಕ ನಮಗೆ ಗೊತ್ತಾಗಿರುವ ಅಂಶ ಏನು ಅಂದ್ರೆ, ದರ್ಶನ್ಗೆ ಏನು ಬೆನ್ನು ನೋವಿದೆ, ಆ ಭಾಗದಲ್ಲಿ ಸಾಕಷ್ಟು ಊತ ಬಂದಿದೆ, ಹೀಗಾಗಿ ಆ ಬಾವು ಹೆಚ್ಚಾದ ಹಿನ್ನೆಲೆಯಲ್ಲಿ ದಿನನಿತ್ಯ ನೋವಿನ ಪ್ರಮಾಣವೂ ಕೂಡ ಹೆಚ್ಚಾಗ್ತಾ ಇದೆ. ಆದ್ರೆ ದರ್ಶನ್ ಅವರು ಆ ವಿಚಾರವಾಗಿ ಸ್ಕ್ಯಾನ್ ಮಾಡೋಣ ಅಂದ್ರೆ ಎಂ ಆರ್ ಐ ಸ್ಕ್ಯಾನ್ ಮಾಡ್ಬೇಕಾಗುತ್ತೆ. ಅದು ಒಳಗೆ ಏನಾಗಿದೆ ಅಂತ ಗೊತ್ತಾಗ್ಬೇಕಂದ್ರೆ ಎಂ ಆರ್ ಐ ಸ್ಕ್ಯಾನ್ ಮಾಡ್ಬೇಕು. ಎಂ ಆರ್ ಐ ಸ್ಕ್ಯಾನ್ ಮಾಡ್ಬೇಕು ಅಂದ್ರೆ ವಿಮ್ಸ್ ಆಸ್ಪತ್ರೆಗೆ ದರ್ಶನ್ ಅವರನ್ನ ಶಿಫ್ಟ್ ಮಾಡ್ಬೇಕಾಗುತ್ತೆ. ಆದ್ರೆ ಇದಕ್ಕೆ ದರ್ಶನ್ ಅವರು ಒಪ್ತಾ ಇಲ್ಲ ಎನ್ನುವ ಮಾಹಿತಿ ನಮ್ಗೆ ಈಗ ಲಭ್ಯವಾಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ದರ್ಶನ್ ಈಗ ವಿಮ್ಸ್ ಆಸ್ಪತ್ರೆಗೆ ಹೋದ್ರೆ ಮತ್ತೆ ಸಾರ್ವಜನಿಕವಾಗಿ ಹೊರಗಡೆ ಬರ್ಬೇಕಾಗುತ್ತೆ, ಅದು ಒಂದು ದೊಡ್ಡ ಇಶ್ಯೂ ಆಗುತ್ತೆ ಅನ್ನುವ ನಿಟ್ಟಿನಲ್ಲಿ ಬೇಡ ಅಂತಿದ್ದಾರೆ. ಕೆಲವೇ ದಿನಗಳಲ್ಲಿ ನನಗೆ ಬೇಲ್ ಸಿಗುತ್ತೆ, ಒಂದು ವೇಳೆ ಇನ್ನೂ ಕೂಡ ಹೆಚ್ಚಿನ ನೋವು ಬಂದ್ರೆ ಅದ ಆ ಒಂದು ಹಿನ್ನೆಲೆಯಲ್ಲಿ ಕೋರ್ಟ್ಗೆ ಅರ್ಜಿ ಹಾಕ್ಬಿಟ್ಟು ನಾವು ಬೆಂಗಳೂರಿನಲ್ಲಿ ಆಸ್ಪತ್ರೆಯನ್ನ ಕೇಳಿ ಅಂದ್ರೆ ಮನವಿ ಮಾಡಿ ಕೋರ್ಟ್ನಿಂದ ಪರ್ಮಿಷನ್ ತೆಗೆದುಕೊಂಡು ಹೋದ್ರಾಯ್ತು ಅನ್ನುವ ನಿಟ್ಟಿನಲ್ಲಿ ದರ್ಶನ್ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ ಅನ್ನುವ ಮಾಹಿತಿ ಕೂಡ ಲಭ್ಯವಾಗ್ತಾ ಇರ್ತಕ್ಕಂಥದ್ದು. ಕಳೆದ ಮೂರು ದಿನಗಳಿಂದನೂ ಕೂಡ ಆಸ್ಪತ್ರೆ ಅಂದ್ರೆ ಜೈಲಿನ ವೈದ್ಯಾಧಿಕಾರಿಗಳು ಜೊತೆಗೆ ವಿಮ್ಸ್ನ ತಜ್ಞ ವೈದ್ಯರು ಕೂಡ ದರ್ಶನ್ಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಆದ್ರೆ ದರ್ಶನ್ ಅದೆಲ್ಲದಕ್ಕೂ ಕೂಡ ನಿರಾಕರಣೆ ಮಾಡಿ ಕೇವಲ ನನಗೆ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಗಳನ್ನ ಮಾತ್ರ ಕೊಡಿ ಅಂತ ಕೇಳಿ ಪಡಿತಾ ಇದ್ದಾರೆ. ಈಗ ಹತ್ತು ದಿನಕ್ಕೆ ಆಗುವಷ್ಟು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಗಳನ್ನ ವೈದ್ಯರು ಕೊಟ್ಟಿದ್ರು ಕೂಡ ದಿನನಿತ್ಯ ಹೋಗಿ ದರ್ಶನ್ ಅವರ ಆರೋಗ್ಯ ತಪಾಸಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಜೈಲಿನ ವೈದ್ಯಾಧಿಕಾರಿಗಳು ಮತ್ತೆ ಜೈಲಿನ ಅಧಿಕಾರಿಗಳ ತಲೆಗೆ ಬರುತ್ತೆ. ಹೀಗಾಗಿ ಅತ್ಯಂತ ಜಾಗರೂಕತೆಯಿಂದ ಈ ಒಂದು ಪ್ರಕ ಪ್ರಕರಣವನ್ನ ಏನು ಜೈಲಿನ ಅಧಿಕಾರಿಗಳು ಮತ್ತು ವೈದ್ಯರು ಹ್ಯಾಂಡಲ್ ಮಾಡ್ತಾ ಇರ್ತಕ್ಕಂಥದ್ದು. ಇದೀಗ ಸಿಕ್ಕಿರ್ತಕ್ಕಂಥ ಮಾಹಿತಿಯ ಪ್ರಕಾರ ದರ್ಶನ್ ಅವರ ಮನೆಯವ್ರಿಗೂ ಕೂಡ ಈ ವಿಚಾರವಾಗಿ ಮಾಹಿತಿಯನ್ನ ಕೊಡಲಾಗಿದೆ. ಒಂದು ವೇಳೆ ಅವರು ಬಂದು ದರ್ಶನ್ ಅವರನ್ನ ಒಪ್ಪಿಸಿ ಎಂ ಆರ್ I ಸ್ಕ್ಯಾನ್ಗೆ ಒಪ್ಪಿಸಿದ್ರೆ ವಿಮ್ಸ್ ಆಸ್ಪತ್ರೆಗೆ ದರ್ಶನ್ ಅವರನ್ನ ಶಿಫ್ಟ್ ಮಾಡ್ತಾರೆ. ಅಲ್ಲಿ ದರ್ಶನ್ ಅವರಿಗೆ ಎಂ ಆರ್ ಐ ಸ್ಕ್ಯಾನ್ ಮಾಡಿ ಬಳ್ಳಾರಿಯ ಟ್ರಾಮಾ ಕೇರ್ನಲ್ಲಿ ದರ್ಶನ್ ಅವ್ರನ್ನ ಅಡ್ಮಿಟ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ಕೊಡಿಸೋದಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತೆ ಅನ್ನುವ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು.
ಎಸ್,
ನಾಗೇಂದ್ರ ಬಾಬು.
ಬೆಂಗಳೂರು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಿಂದ ಶಿಫ್ಟ್ ಆಗಿ ಬಳ್ಳಾರಿ ಜೈಲ್ಗೆ ಹೋದಂತ ದರ್ಶನ್ ಒಂದಾದ್ಮೇಲೆ ಒಂದು ಡಿಮ್ಯಾಂಡ್ ಅನ್ನು ಇಡ್ತಿದ್ದಾರೆ. ಒಂದಾದ್ಮೇಲೆ ಒಂದು ಡಿಮ್ಯಾಂಡ್. ಟಿವಿ ಬಂತು, ಟಿವಿ ಸರಿ ಇಲ್ಲ, ಸರ್ಜಿಕಲ್ ಚೇರ್ ಸರಿ ಇಲ್ಲ ಅಂತೇಳಿ. ಈಗ ಬೆನ್ನು ನೋವು, ಈಗ ಮುಂದುವರೆದ ಭಾಗವಾಗಿ ಊಟ ಬೇಕು ಅಂತೇಳಿ ಮತ್ತೊಂದು ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರಂತೆ. ಹಾಗಾದ್ರೆ ಬಳ್ಳಾರಿ ಜೈಲ್ ಅಡ್ಜಸ್ಟ್ ಆಗ್ತಾ ಇಲ್ವಾ ದರ್ಶನ್ಗೆ? ಈ ವರದಿ ನೋಡಿ ಗೊತ್ತಾಗುತ್ತೆ.
ಬಳ್ಳಾರಿ ಜೈಲಲ್ಲಿ ದರ್ಶನ್ ವಿಲವಿಲ. ಇಂದು ಗೊತ್ತಾಗುತ್ತೆ ಬೇಲ್ ಭವಿಷ್ಯ. ಇತ್ತ ಜಾಮೀನ್ ಸಿಕ್ತಿಲ್ಲ, ಅತ್ತ ಬಳ್ಳಾರಿ ಜೈಲಿನಲ್ಲಿ ದರ್ಶನ್ಗೆ ನಿದ್ದೆ ಬರ್ತಿಲ್ಲ. ಏನಾಗುತ್ತೋ ಏನೋ ಅಂತ ಕಾಟೇರ ವಿಲವಿಲ. ಬೇಲ್ಗಾಗಿ ಕಾಯ್ತಿರೋ ದರ್ಶನ್ ಒದ್ದಾಡ್ತಿದ್ದಾನೆ. ಈ ಮಧ್ಯೆ ಬೇಲ್ ಅರ್ಜಿ ಮತ್ತೆ ಮುಂದೂಡಿಕೆ ಆಗಿದ್ದಕ್ಕೆ ಅಯ್ಯೋ ದೇವ್ರೆ ಅಂತ ಕಂಗಾಲಾಗಿದ್ದಾನೆ. ತೀವ್ರ ಬೆನ್ನು ನೋವು ಹಾಗೂ ಜಾಮೀನು ಅರ್ಜಿ ವಿಚಾರಣೆ ಟೆನ್ಷನ್ಗೆ ಕರಿಯ ಹೈರಾಣಾಗಿದ್ದಾನೆ. ನಿನ್ನೆ ಬೇಲ್ ವಿಚಾರವಾಗಿ ದರ್ಶನ್ ಪರ ವಕೀಲ ಸಿ ವಿ ನಾಗೇಶ್ ಸೂಪರ್ ಆಗಿ ವಾದ ಮಂಡಿಸಿದ್ದಾರೆ. ನಾಗೇಶ್ ಅವರ ವಾದ ಆಲಿಸಿದ ಕೋರ್ಟ್ ಅರ್ಜಿ ವಿಚಾರಣೆಯನ್ನ ಇಂದಿಗೆ ಮುಂದೂಡಿದ್ದು ದಾಸನಿಗೆ ಮತ್ತೆ ನಿರಾಸೆಯಾಗಿದೆ. ಟೆನ್ಷನ್ ನಲ್ಲಿದ್ದ ದರ್ಶನ್ ನಿನ್ನೆ ಒಂದೇ ಒಂದು ಊಟ ಮಾಡಿದ್ದಾನೆ ಎನ್ನಲಾಗಿದೆ. ಅನಾರೋಗ್ಯದ ಬಗ್ಗೆ ಕೋರ್ಟ್ಗೆ ತಿಳಿಸಲು ಮನವಿ. ನಿನ್ನೆ ಸಂಜೆ ವಕೀಲರ ಜೊತೆ ಫೋನ್ನಲ್ಲಿ ಮಾತನಾಡಿ ಜಾಮೀನು ವಿಚಾರವಾಗಿ ದರ್ಶನ್ ಮಾಹಿತಿಯನ್ನ ಪಡೆದಿದ್ದಾರೆ ಎನ್ನಲಾಗಿದೆ. ಈ ವೇಳೆ ತಮ್ಮ ಅನಾರೋಗ್ಯದ ಬಗ್ಗೆ ನ್ಯಾಯಾಧೀಶರ ಗಮನಕ್ಕೆ ತರುವಂತೆ ಮನವಿ ಮಾಡಿದ್ದಾರೆ. ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಲು ನ್ಯಾಯಾಧೀಶರ ಮುಂದೆ ಮನವಿ ಮಾಡುವಂತೆ ವಕೀಲರಿಗೆ ದರ್ಶನ್ ಮನವಿ ಮಾಡಿದ್ದಾರೆ. ಜಾಮೀನು ಅರ್ಜಿ ವಿಚಾರವೇ ಬೇರೆ, ಅನಾರೋಗ್ಯದ ಬಗ್ಗೆ ಈ ಸಮಯದಲ್ಲಿ ಹೇಳೋಕ್ಕಾಗಲ್ಲ. ಒಂದೆರಡು ದಿನ ನೋಡಿ ಸಮಸ್ಯೆ ಕಡಿಮೆ ಆಗದಿದ್ರೆ ಅರ್ಜಿ ಹಾಕೋಣ ಅಂತ ದರ್ಶನ್ಗೆ ವಕೀಲರು ಸಲಹೆ ಕೊಟ್ಟಿದ್ದಾರೆ. ಇವೆಲ್ಲವನ್ನ ನೋಡಿ ದಾಸನಿಗೆ ಟೆನ್ಷನ್ ಶುರುವಾಗಿದೆ. ಇಂದಿನ ಬೇಲ್ ಅರ್ಜಿ ವಿಚಾರಣೆ ಹೇಗಿರಲಿದೆ, ಬೇಲ್ ಸಿಗುತ್ತಾ ಇಲ್ವಾ ಅಂತ ಆತಂಕದಲ್ಲಿ ದರ್ಶನ್ ಇದ್ದಾರಂತೆ.
ಒಂದೊಂದಾಗಿ ಡಿಮ್ಯಾಂಡ್. ಮೊದಲಿಗೆ ಟಿವಿ ಬೇಕು ಅಂತಿತ್ತು, ಅದಾದ್ಮೇಲೆ ಸರ್ಜಿಕಲ್ ಚೇರ್ ಬೇಕು ಅಂತಿತ್ತು, ಅದಾದ್ಮೇಲೆ ಮನೆ ಊಟ ಬೇಕು ಅಂತಿತ್ತು. ಈಗ ಬೆನ್ನು ನೋವು ಸ್ವಾಮಿ, ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಬಳ್ಳಾರಿನಾಗ ಮಾಡಲ್ಲ, ಬೆಂಗಳೂರು ಕರ್ಕೊಂಡು ಹೋಗಿ ಬೆಂಗಳೂರಲ್ಲೇ ಮಾಡಿಸೋದು ಅಂತೇಳಿ ಇವತ್ತು ಜೈಲು ವೈದ್ಯರು ಹೋಗಿ ತಪಾಸಣೆ ನಡೆಸಿ ಬಂದಿದ್ದಾರೆ. ಮತ್ತಷ್ಟು ಅಪ್ಡೇಟ್ ಅನ್ನ ಕೊಡೋದಕ್ಕೆ ನನ್ನ ಬಳ್ಳಾರಿ ಸಹೋದ್ಯೋಗಿ ರೇಣುಕಾರಾಧ್ಯ ಈಗ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ರೇಣುಕಾರಾಧ್ಯ, ಇವತ್ತು ವೈದ್ಯರು ಹೋಗ್ತಾರೆ, ಅವ್ರಿಗೆ ಆರೋಗ್ಯ ತಪಾಸಣೆ ಮಾಡ್ತಾರೆ, ವಾಪಸ್ ಬರ್ತಾರೆ. ಆದ್ರೆ ಸ್ಕ್ಯಾನಿಂಗ್ ಮಾತ್ರ ಬೇಡ ಅಂತಂದಿದ್ದಾರಂತೆ. ಏನ್ ಪ್ಲಾನು, ಏನಿರ್ಬೋದು?
ನಾಗೇಂದ್ರ ಬಾಬು, ಕಳೆದ ಮೂರು ದಿನಗಳಿಂದ ದರ್ಶನ್ಗೆ ಬೆನ್ನು ನೋವಿನ ಸಮಸ್ಯೆ ಉಳ್ ಉಲ್ಬಣವಾಗಿರ್ತಕ್ಕಂಥದ್ದು. ಅಂದ್ರೆ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಬಂದಾಗಿನಿಂದಲೂ ಕೂಡ ಬೆನ್ನು ನೋವಿದೆ, ನನಗೆ ಚೇರ್ ಬೇಕು, ಜೊತೆಗೆ ವೆಸ್ಟರ್ನ್ ಟಾಯ್ಲೆಟ್ ಬೇಕು, ಈ ರೀತಿಯಾದ ಬೇಡಿಕೆಗಳನ್ನ ದರ್ಶನ್ ಇಡ್ತಾ ಇದ್ರು. ಆದ್ರೆ ಇದೀಗ ಆ ವಿಚಾರ ಗಂಭೀರ ಸ್ವರೂಪವನ್ನ ಪಡೆದಿದೆ. ಇದು ಜೈಲಿನ ವೈದ್ಯಾಧಿಕಾರಿಗಳ ಮೂಲಕ ನಮಗೆ ಗೊತ್ತಾಗಿರುವ ಅಂಶ ಏನು ಅಂದ್ರೆ, ದರ್ಶನ್ಗೆ ಏನು ಬೆನ್ನು ನೋವಿದೆ, ಆ ಭಾಗದಲ್ಲಿ ಸಾಕಷ್ಟು ಊತ ಬಂದಿದೆ. ಹೀಗಾಗಿ ಆ ಬಾವು ಹೆಚ್ಚಾದ ಹಿನ್ನೆಲೆಯಲ್ಲಿ ದಿನನಿತ್ಯ ನೋವಿನ ಪ್ರಮಾಣವೂ ಕೂಡ ಹೆಚ್ಚಾಗ್ತಾ ಇದೆ. ಆದ್ರೆ ದರ್ಶನ್ ಅವರು ಆ ವಿಚಾರವಾಗಿ ಸ್ಕ್ಯಾನ್ ಮಾಡೋಣ ಅಂದ್ರೆ ಎಂ ಆರ್ ಐ ಸ್ಕ್ಯಾನ್ ಮಾಡ್ಬೇಕಾಗುತ್ತೆ. ಅದು ಒಳಗೆ ಏನಾಗಿದೆ ಅಂತ ಗೊತ್ತಾಗ್ಬೇಕಂದ್ರೆ ಎಂ ಆರ್ ಐ ಸ್ಕ್ಯಾನ್ ಮಾಡ್ಬೇಕು. ಎಂ ಆರ್ ಐ ಸ್ಕ್ಯಾನ್ ಮಾಡ್ಬೇಕು ಅಂದ್ರೆ ವಿಮ್ಸ್ ಆಸ್ಪತ್ರೆಗೆ ದರ್ಶನ್ ಅವರನ್ನ ಶಿಫ್ಟ್ ಮಾಡ್ಬೇಕಾಗುತ್ತೆ. ಆದ್ರೆ ಇದಕ್ಕೆ ದರ್ಶನ್ ಅವರು ಒಪ್ತಾ ಇಲ್ಲ ಎನ್ನುವ ಮಾಹಿತಿ ನಮ್ಗೆ ಈಗ ಲಭ್ಯವಾಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ದರ್ಶನ್ ಈಗ ವಿಮ್ಸ್ ಆಸ್ಪತ್ರೆಗೆ ಹೋದ್ರೆ ಮತ್ತೆ ಸಾರ್ವಜನಿಕವಾಗಿ ಹೊರಗಡೆ ಬರ್ಬೇಕಾಗುತ್ತೆ, ಅದು ಒಂದು ದೊಡ್ಡ ಇಶ್ಯೂ ಆಗುತ್ತೆ ಅನ್ನುವ ನಿಟ್ಟಿನಲ್ಲಿ ಬೇಡ ಅಂತಿದ್ದಾರೆ. ಕೆಲವೇ ದಿನಗಳಲ್ಲಿ ನನಗೆ ಬೇಲ್ ಸಿಗುತ್ತೆ, ಒಂದು ವೇಳೆ ಇನ್ನೂ ಕೂಡ ಹೆಚ್ಚಿನ ನೋವು ಬಂದ್ರೆ ಅದ ಆ ಒಂದು ಹಿನ್ನೆಲೆಯಲ್ಲಿ ಕೋರ್ಟ್ಗೆ ಅರ್ಜಿ ಹಾಕ್ಬಿಟ್ಟು ನಾವು ಬೆಂಗಳೂರಿನಲ್ಲಿ ಆಸ್ಪತ್ರೆಯನ್ನ ಕೇಳಿ ಅಂದ್ರೆ ಮನವಿ ಮಾಡಿ ಕೋರ್ಟ್ನಿಂದ ಪರ್ಮಿಷನ್ ತೆಗೆದುಕೊಂಡು ಹೋದ್ರಾಯ್ತು ಅನ್ನುವ ನಿಟ್ಟಿನಲ್ಲಿ ದರ್ಶನ್ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ ಅನ್ನುವ ಮಾಹಿತಿ ಕೂಡ ಲಭ್ಯವಾಗ್ತಾ ಇರ್ತಕ್ಕಂಥದ್ದು. ಕಳೆದ ಮೂರು ದಿನಗಳಿಂದನೂ ಕೂಡ ಆಸ್ಪತ್ರೆ ಅಂದ್ರೆ ಜೈಲಿನ ವೈದ್ಯಾಧಿಕಾರಿಗಳು ಜೊತೆಗೆ ವಿಮ್ಸ್ನ ತಜ್ಞ ವೈದ್ಯರು ಕೂಡ ದರ್ಶನ್ಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಆದ್ರೆ ದರ್ಶನ್ ಅದೆಲ್ಲದಕ್ಕೂ ಕೂಡ ನಿರಾಕರಣೆ ಮಾಡಿ ಕೇವಲ ನನಗೆ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಗಳನ್ನ ಮಾತ್ರ ಕೊಡಿ ಅಂತ ಕೇಳಿ ಪಡಿತಾ ಇದ್ದಾರೆ. ಈಗ ಹತ್ತು ದಿನಕ್ಕೆ ಆಗುವಷ್ಟು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಗಳನ್ನ ವೈದ್ಯರು ಕೊಟ್ಟಿದ್ರು ಕೂಡ ದಿನನಿತ್ಯ ಹೋಗಿ ದರ್ಶನ್ ಅವರ ಆರೋಗ್ಯ ತಪಾಸಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಜೈಲಿನ ವೈದ್ಯಾಧಿಕಾರಿಗಳು ಮತ್ತೆ ಜೈಲಿನ ಅಧಿಕಾರಿಗಳ ತಲೆಗೆ ಬರುತ್ತೆ. ಹೀಗಾಗಿ ಅತ್ಯಂತ ಜಾಗರೂಕತೆಯಿಂದ ಈ ಒಂದು ಪ್ರಕ ಪ್ರಕರಣವನ್ನ ಏನು ಜೈಲಿನ ಅಧಿಕಾರಿಗಳು ಮತ್ತು ವೈದ್ಯರು ಹ್ಯಾಂಡಲ್ ಮಾಡ್ತಾ ಇರ್ತಕ್ಕಂಥದ್ದು. ಇದೀಗ ಸಿಕ್ಕಿರ್ತಕ್ಕಂಥ ಮಾಹಿತಿಯ ಪ್ರಕಾರ ದರ್ಶನ್ ಅವರ ಮನೆಯವ್ರಿಗೂ ಕೂಡ ಈ ವಿಚಾರವಾಗಿ ಮಾಹಿತಿಯನ್ನ ಕೊಡಲಾಗಿದೆ. ಒಂದು ವೇಳೆ ಅವರು ಬಂದು ದರ್ಶನ್ ಅವರನ್ನ ಒಪ್ಪಿಸಿ